Hi friends, welcome to Greens and Spices Kitchen. ಇವತ್ತು ನಮ್ಮ ಕಿಚನಲ್ಲಿ ಎಲ್ಲರಿಗೂ ಫೇವ್ರೆಟ್ ಆಗಿರೋವಂಥ ಪಾಲಕ್ ಪನ್ನೀರ್ನ ಮಾಡಿ ತೋರಿಸ್ತಾ ಇದ್ದೀನಿ. ರೆಸ್ಟೋರೆಂಟ್ಸ್ಗೆ ಹೋದರೆ ನಾವು ಪನ್ನೀರ್ ಐಟಮ್ಸ್ನ ಜಾಸ್ತಿ ಹುಡುಕ್ತಾ ಇರ್ತೀವಿ. ಅದರಲ್ಲೂ ಪಾಲಕ್ ಪನ್ನೀರ್ ಅಂದರೆ ಮೋಸ್ಟ್ ಆಫ್ ದೆಮ್ಗೆ ತುಂಬ ಫೇವ್ರೆಟ್ ಆಗಿರುತ್ತೆ. ಸೊ ಅಂಥ ಪಾಲಕ್ ಪನ್ನೀರ್ ಹೇಗೆ ಮನೆಯಲ್ಲೇ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು ಅಂತ ಇವತ್ತು ನಾವು ನೋಡೋಣ. ಫ್ರೆಂಡ್ಸ್, ಲಂಚ್ ಬಾಕ್ಸ್ಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? Don't worry, ಪಾಲಕ್ ಪನ್ನೀರ್ನ ನೀವು 15 ಮಿನಿಟ್ಸಲ್ಲಿ ಮಾಡಿಬಿಟ್ಟು ಪ್ಯಾಕ್ ಕೂಡ ಮಾಡಿಟ್ಬಿಡ್ಬೋದು. ಅಷ್ಟು ಈಸಿ ಪಾಲಕ್ ಪನ್ನೀರ್. ಚಪಾತಿ ರೋಟಿಗಂತೂ ಸೂಪರ್ ಕಾಂಬಿನೇಷನ್. ಹಾಗೆ ಮಕ್ಕಳಂತೂ ಎಂಟಿ ಮಾಡ್ಕೊಂಬಂದ್ಬಿಡ್ತಾರೆ ಬಾಕ್ಸ್ನ. ಇಷ್ಟು ಈಸಿಯಾಗಿ ಮಾಡೋ ಪಾಲಕ್ ಪನ್ನೀರ್ ಹೇಗೆ ಮಾಡೋದು ನೋಡೋಣ. Let's start. Friends, ಅರ್ಧ ಕಟ್ಟು ಪಾಲಕ್ನ ನಾನು ನೀರಿನಲ್ಲಿ ಚೆನ್ನಾಗಿ ತೊಳೆದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಒಂದು ಬಾಣಲಿನಲ್ಲಿ ನೀರನ್ನ ಹಾಕ್ಬಿಟ್ಟು ಕಾಯ್ಸೋಕ್ಕಿಟ್ಬಿಟ್ಟು ಈ ಪಾಲಕ್ನೆಲ್ಲ ನಾವು ಅದರೊಳಗೆ ಹಾಕ್ಬಿಟ್ಟು ಒಂದು 2ರಿಂದ 3 ನಿಮಿಷದ ತನಕ ಚೆನ್ನಾಗಿ ಬೇಯಿಸಬೇಕು. ಈಗ ಪಾಲಕ್ ಬೇಯೋಷ್ಟರಲ್ಲಿ ನಾವು ಒಂದು ಬಟ್ಲಲ್ಲಿ ಐಸ್ ಕ್ಯೂಬ್ಸ್ ಹಾಕಿ ನೀರು ಹಾಕಿ ರೆಡಿ ಮಾಡ್ಕೊಳ್ಳೋಣ. ಈಗ ಪಾಲಕ್ ನೋಡಿ ಬೆಂದಂಗಿದೆ. ಸೊ ಇದನ್ನೆಲ್ಲ ತೆಗೆದು ನಾವು ಈ ಬಟ್ಲಿಗೆ ಟ್ರಾನ್ಸ್ಫರ್ ಮಾಡಿಬಿಡೋಣ. ಯಾಕಂದರೆ ಇದು ಕಲರ್ ಬಿಡೋದಿಲ್ಲ, ಗ್ರೀನ್ ಕಲರ್ ಹಾಗೆ ಉಳ್ಕೊಳ್ಳೋದಕ್ಕೋಸ್ಕರ ನಾವು ಈ ಥರ ಮಾಡ್ತೀವಿ. 3 ನಿಮಿಷದಲ್ಲಿ ಪಾಲಕ್ ಬೆಂದೋಯ್ತು. ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಬೇಯಿಸಿರೋ ಪಾಲಕ್ ಹಾಕ್ಕೊಂಡು ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು 4 ಬೆಳ್ಳುಳ್ಳಿ ಎಸಳು, ಹಾಗೆ ಅಲ್ಲಂ ಹಸಿ ಶುಂಠಿ ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಪೇಸ್ಟ್ ಥರ ಆಗಬೇಕು. ಈಗ ಒಗ್ಗರಣೆಗೆ ಹಾಕೊಂಬಿಡೋಣ. ಬಾಣಲಿನಲ್ಲಿ 4 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು 1 ಸ್ಪೂನ್ ತುಪ್ಪ ಹಾಕ್ಬಿಟ್ಟು 1 ಸ್ಪೂನ್ ಜೀರಿಗೆ, ಒಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಚಕ್ಕೆ, ಹಾಗೆ ಒಂದು 3 ಲವಂಗ, ಪಲಾವ್ ಎಲೆ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಇದನ್ನು ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದ ತಕ್ಷಣ ನಾವು ಮಾಡ್ಕೊಂಡಿರೋ ಪೇಸ್ಟ್ನೆಲ್ಲ ಇವಾಗ ಇದನ್ನಲ್ಲಿ ಹಾಕ್ಕೊಂಡ್ಬಿಟ್ರೆ ಆಲ್ಮೋಸ್ಟ್ ನಮ್ಮ ಪಾಲಕ್ ಪನ್ನೀರ್ ರೆಡಿಯಾಗಿ ಹೋಗ್ತಾ ಇದೆ. ವಾವ್, ಬ್ಯೂಟಿಫುಲ್ ಆಗಿ ನೋಡಿ, ಆಗಲೇ ನಮ್ಮ ಗ್ರೀನ್ ಕಲರ್ ಅಂತೂ ಬಂದಾಗೋಯ್ತು. ಈಗ ಇದನ್ನು ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಈಗ ಇದಕ್ಕೆ 1 ಸ್ಪೂನ್ ಖಾರದ ಪುಡಿ, ಹಾಫ್ ಸ್ಪೂನ್ ಧನಿಯಾ ಪುಡಿ, ಒಂದು 1/4 ಸ್ಪೂನಷ್ಟು ಗರಂ ಮಸಾಲ ಹಾಕಿ ಇದನ್ನು ಚೆನ್ನಾಗಿ ಕೈ ಆಡಿಸ್ಬೇಕು. ಈಗ 1 ಸ್ಪೂನಷ್ಟು ಉಪ್ಪು, ಒಂದು 1/4 ಸ್ಪೂನಷ್ಟು ಸಕ್ಕರೆ ಹಾಕ್ಬಿಟ್ಟು ಇದನ್ನು ಮತ್ತೆ ಫ್ರೈ ಮಾಡೋಣ. ಸ್ವಲ್ಪ ಚೆನ್ನಾಗಿ ಕೈ ಆಡಿಸಿದ್ದಾಗಿದ ತಕ್ಷಣ ನೋಡಿ ಈ ಥರ ಎಣ್ಣೆ ಬಿಟ್ಕೊಳ್ಳುತ್ತೆ. ಇದನ್ನು ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಈಗ ಪನ್ನೀರ್ ಕ್ಯೂಬ್ಸ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಪನ್ನೀರ್ ಕ್ಯೂಬ್ಸ್ನ ಇದ್ರೊಳಗೆ ಹಾಕೋ ಟೈಮ್ ಬಂದಾಯಿತು. ಇಲ್ಲಿ ನೋಡಿ, ವಾವ್, ಬ್ಯೂಟಿಫುಲ್ ಆಗಿದೆ ಅಲ್ವಾ? ಎಣ್ಣೆ ಬಿಟ್ಕೊಂಡಿದೆ ಅಂದರೆ ಆಲ್ಮೋಸ್ಟ್ ಆಗಿದೆ ಅಂತ ಅರ್ಥ. ಸೊ ಈಗ ಇದಕ್ಕೆ ಪನ್ನೀರ್ ಕ್ಯೂಬ್ಸ್ನ ಹಾಕ್ಬಿಟ್ಟು ನಿಧಾನಕ್ಕೆ ಕೈ ಆಡಿಸ್ಬೇಕು, ಇಲ್ಲಾಂದರೆ ಪನ್ನೀರ್ ಕಟ್ ಆಗಿಬಿಡುತ್ತೆ. ಸೊ ನಮಗೆ ಒಂದೊಂದು ಪನ್ನೀರ್ ಸಿಂಗಲ್ ಆಗೇ ಬರಬೇಕು ಅಂತಂದರೆ ಸ್ಲೋ ಆಗಿ ಕೈ ಆಡಿಸ್ಕೊಳ್ಳೋಣ. ಈಗ ಇದಕ್ಕೊಂದು ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೊಳ್ಳೋಣ. ಆ ವಾಟರ್ ಆ್ಯಡ್ ಮಾಡಿಕೊಂಡು ಕೈ ಆಡಿಸಿ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ರೆ ಮೇಲೆ ಘಮ್ ಅಂತ ಫ್ಲೇವರ್ ಸಖತ್ ಟೇಸ್ಟಿ ಆಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಕಸೂರಿ ಮೇಥಿ ಕಂಪಲ್ಸರಿ ಇದಕ್ಕೆ, ಅದಕ್ಕೆ ಫ್ಲೇವರ್ ಬರಬೇಕು ಅಂದರೆ ಕಸೂರಿ ಮೇಥಿ ಕಂಪಲ್ಸರಿ. ಫ್ರಿಜ್ಜಿಂದ ತೆಗೆದಿರೋ ಕ್ರೀಮ್ ಹಾಕ್ತಾ ಇದ್ದೀನಿ.
ಅದಕ್ಕೆ ಒಂದು ಸ್ವಲ್ಪ ಗಟ್ಟಿ ಇದೆ, ಅದರ್ವೈಸ್ ಇದು ಸ್ವಲ್ಪ ಲಿಕ್ವಿಡ್ ಆಗಿರುತ್ತೆ. ಸೊ ಸಖತ್ ಟೇಸ್ಟಿಯಾಗಿರೋ ಪಾಲಕ್ ಪನ್ನೀರ್ ರೆಡಿ ಆಗೋಯ್ತು. ನೀವೇ ನೋಡಿದ್ರಿ, 10 ಮಿನಿಟ್ಸಲ್ಲಿ ಪಾಲಕ್ ಪನ್ನೀರ್ ರೆಡಿ ಆಗೋಯ್ತು. ಈಗ ಇದಕ್ಕೊಂದು ಸ್ವಲ್ಪ ಒಗ್ಗರಣೆ, ಇದು ಆಪ್ಷನಲ್, ನಿಮಗೆ ಬೇಕಾದರೆ ಕೊಡ್ಬೋದು, ಇಲ್ಲ ಅಂದರೆ ಇಲ್ಲ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಜೀರಿಗೆ ಹಾಕಿ, 5-6 ಗೋಡಂಬಿ ಹಾಕಿ, ಒಂದೆರಡು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡ್ರೆ ಸಖತ್ ಟೇಸ್ಟಿ ಆಗಿರುತ್ತೆ. ಸೊ ಇದನ್ನು ನಾವು ಪಾಲಕ್ ಪನ್ನೀರ್ಗೆ ಆ್ಯಡ್ ಮಾಡಿಬಿಟ್ರೆ ಸೂಪರ್ ಟೇಸ್ಟಿ ಆಗಿರೋ ಪಾಲಕ್ ಪನ್ನೀರ್ ರೆಡಿ ಆಗೋಯ್ತು 15 ನಿಮಿಷದಲ್ಲಿ. ಯಾರನ್ನ ಅನ್ಎಕ್ಸ್ಪೆಕ್ಟೆಡ್ ಗೆಸ್ಟ್ ಬರ್ತಿದ್ದಾರಾ ನಿಮ್ಮ ಮನೇಲಿ, ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡೋ ಈ ಪಾಲಕ್ ಪನ್ನೀರ್ ಅವ್ರಿಗೆ ರೆಡಿ ಮಾಡಿ ಕೊಟ್ಬಿಡಿ, ಅವರು ಫುಲ್ ಖುಷ್, ನಿಮಗೂ ಟೈಮ್ ಸೇವ್ ಆಗಿಬಿಡುತ್ತೆ. ನೀವು ಈ ರೆಸಿಪಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching this video.